ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಪ್ರೀತಿಯ ಮಕ್ಕಳೇ, ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ. ನನ್ನ ಮಗ ಹಾಗಾಗ್ತಾನೆ, ನನ್ನ ಮಗಳು ಹಾಗಾಗ್ತಾಳೆ, ನನ್ನ ಮಗಳು ಚೆನ್ನಾಗಿ ಓದ್ತಾ ಇದ್ದಾನೆ, ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ ತುಂಬ ಕಷ್ಟಪಡ್ತಾ ಇದ್ದಾರೆ. ಅವ್ರು ನಿಮಗೆ ಕಷ್ಟಗಳನ್ನು ತೋರಿಸ್ತಾನೇ ಇಲ್ಲ, ನಿಮಗೆ ಯಾವುದೇ ರೀತಿ ಕಷ್ಟಗಳನ್ನು ತೋರಿಸ್ತಾ ಇಲ್ಲ. ತುಂಬ ಕಷ್ಟಪಟ್ಟು ನಿಮ್ಮನ್ನು ಓದಿಸ್ತಾ ಇದ್ದಾರೆ. ನೀವು ಕೇಳಿದ್ದೆಲ್ಲ ನಿಮಗೆ ಕೊಡಿಸ್ತಾ ಇದ್ದಾರೆ. ಸ್ಟಾರ್ಟಿಂಗ್ ನಿಮಗಿಲ್ಲ ಅನ್ಬೋದು, ಆದರೆ ಆಮೇಲೆ ಅದನ್ನು ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಇಟ್ಕೊಂಡು ಕೊರಗಿ ಕೊರಗಿ, ನನ್ನ ಮಕ್ಕಳು ಇದನ್ನು ಕೇಳಿದ್ರು ನಾನು ಕೊಡಿಸ್ಲಿಲ್ಲ, ನನ್ನ ಮಕ್ಕಳು ಅದನ್ನು ಕೇಳಿದ್ರು ನಾನು ಕೊಡಿಸ್ಲಿಲ್ಲ, ಇದಾದರೂ ನಾನು ಕೊಡ್ಸೋಣ ಅಂತ ಅದನ್ನು ಜೋಡಿಸಿ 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 ತೊಗೊಬಂದು ನಿಮಗೆ ಕೊಡಿಸ್ತಾರೆ. ದಯವಿಟ್ಟು ಅಪ್ಪ ಅಮ್ಮ ಪ್ರೀತಿನ ದಯವಿಟ್ಟು ದುರ್ಬಳಕೆ ಮಾಡ್ಕೋಬೇಡಿ. ದುರ್ಬಳಕೆ ಅಂದರೆ ಏನು? ದುರ್ಬಳಕೆ ಅಂದರೆ first of all ಏನು ಅಂದರೆ, ನಿಮ್ಮ ಗಮನ ಓದೋದ್ರಲ್ಲಿ ಬಿಟ್ಟು ಬೇರೆ ಕಡೆ ದಯವಿಟ್ಟು ಎಲ್ಲೂ ಹರ್ಸಕ್ಕೆ ಹೋಗ್ಬೇಡಿ. ಓದಿ. ಅಪ್ಪ ಅಮ್ಮ ಈಗ ಫ್ಯೂಚರ್ ಒಂದು ಭವಿಷ್ಯನ ಕಟ್ಕೊಳ್ಳಿ. ಭವಿಷ್ಯ ಅನ್ನೋ ಮನೆ ಕಟ್ಕೊಳ್ಳೋಕ್ಕೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ಸವಲತ್ತು ಮಾಡಿಕೊಡ್ತಾ ಇದ್ದಾರೆ. ಸಿಮೆಂಟ್ ಕೊಡ್ತಾ ಇದ್ದಾರೆ, ಜಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಒಂದು ಭವಿಷ್ಯ ಅನ್ನೋ ಮನೆನ ಕಟ್ಕೋಬಿಡಿ. ಭವಿಷ್ಯ ಅನ್ನೋ ಮನೆನ ಕಟ್ಕೊಂಡು ನೀವು ಖುಷಿಯಾಗಿರಿ, ನಿಮ್ಮ ಅಪ್ಪ ಅಮ್ಮನೂ ಖುಷಿಯಾಗಿರಿಸಿ. ಯಾಕಂದರೆ ಅಪ್ಪ ಅಮ್ಮ ನಿಮಗೋಸ್ಕರ ಮಾಡ್ತಾ ಇದ್ದಾರೆ ಹೊರತು ಅದರಲ್ಲಿ ಅವ್ರ ಸ್ವಾರ್ಥ ಏನೂ ಇಲ್ಲ. ಅವ್ರ ಸ್ವಾರ್ಥ ಇರೋದಿಷ್ಟೇ, ನನ್ನ ಮಕ್ಕಳು ಚೆನ್ನಾಗಿ ಓದಲಿ, ನಾಲ್ಕು ಜನರಂಗೆ ನನ್ನ ಮಕ್ಕಳು ಚೆನ್ನಾಗಿ ಬೆಳೀಲಿ, ನಾಲ್ಕು ಜನರ ಮಧ್ಯೆ ನನ್ನ ಮಕ್ಕಳು ಕುತ್ಕೊಳ್ಳೋ ಥರ ಆಗಲಿ, ಸೊ ಅನ್ನೋದು ಮಾತ್ರ ಅವ್ರ ಸ್ವಾರ್ಥ ಆಗಿರತ್ತೆ ಹೊರತು ಬೇರೆ ಯಾವುದೇ ರೀತಿ ಇರಲ್ಲ. ಈ ಪ್ರಪಂಚದಲ್ಲಿ ದೇವರು ಅನ್ನೋದು ಬಿಟ್ಟು ನೆಕ್ಸ್ಟ್ ಯಾರಾದರೂ ನಿಸ್ವಾರ್ಥ ಸೇವೆ ನಿಮಗೋಸ್ಕರ ಮಾಡ್ತಾರೆ ಅಂದರೆ, my dear children's, ಅದು ತಂದೆ ತಾಯಿಗಳು ಮಾತ್ರ. ದಯವಿಟ್ಟು ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಿ. ತಂದೆ ತಾಯಿ ಪಡ್ತಾರೋ ಕಷ್ಟಕ್ಕೆ ನೀವೇನಾದರೂ ಪ್ರತಿಫಲ ಅಂತ ಕೊಡಬೇಕು ಅಂದರೆ ಚೆನ್ನಾಗಿ ಓದಿ, ಒಳ್ಳೆ ವ್ಯಕ್ತಿತ್ವನ ರೂಪಿಸ್ಕೊಳ್ಳಿ. ಈ ದೇಶಕ್ಕೆ ಒಂದು ಒಳ್ಳೆ ಪ್ರಜೆಯಾಗಿ, ಅಪ್ಪ ಅಮ್ಮನಿಗೆ ಒಂದು ಒಳ್ಳೆ ಮಕ್ಕಳಾಗಿ ತೋರಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.